ನಮಸ್ತೆ ಫ್ರೆಂಡ್ಸ್, Gowramma cooking channel ಗೆ ಸ್ವಾಗತ. ಬನ್ನಿ Sunday special mutton ಸಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಕುರಿ ಮಟನ್ ಸಾಂಬಾರು ಇದು ಮುದ್ದೆ, ರೈಸು, ಚಪಾತಿ, ದೋಸೆ ಎಲ್ಲರ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಜೊತೆ ಕೂಡ ಅಂತೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇದನ್ನ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಹಂಗೆ ನಮ್ಮ ವೀಡಿಯೋ ಕೊನೆ ತನಕ ನೋಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ, ಒಂದು ಕೆ ಜಿ ಕುರಿ ಮಟನ್ ತೊಗೊಂಡಿದ್ದೀವಿ ನಾವು. ಒಂದು ಕೆ ಜಿ ಕುರಿ ಮಟನ್ಗೆ ಎಷ್ಟೆಷ್ಟು ಹಾಕ್ಬೇಕು ಮಟನ್, ಅದು ಮಸಾಲೆ ಪದಾರ್ಥ ಆಗಿರ್ಬೋದು, ಕಾಯಿ ಆಗಿರ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ತೀವಿ ನಾವು ನಿಮಗೆ. ನೋಡಿ, ಎರಡು ನೆಲ್ಲೆ ಕೂಡ ಹಾಕ್ಸ್ಕೊಂಬಂದಿದ್ದೀವಿ ನಾವು. ನೆಲೆ ಇದ್ದರೆ ಮಕ್ಕಳು ತಿಂತಾವೆ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಂಬಂದಿದ್ದೀವಿ. ಅರ್ಧ ಕಾಯಿ ತೊಗೊಂಡಿದ್ದೀವಿ, ಹಸಿ ಕೊಬ್ಬರಿ ಅರ್ಧ, ಚಕ್ಕೆ, ಏಲಕ್ಕಿ, ಲವಂಗ ತೊಗೊಂಡಿದ್ದೀವಿ. ಮತ್ತು ನೋಡಿ, ನಾಟಿ ಬೆಳ್ಳುಳ್ಳಿ ಒಂದು ನಾಲ್ಕು ತೊಗೊಂಡಿದ್ದೀವಿ. ಮತ್ತು ಹಸಿ ಶುಂಠಿ, ಬೆಳ್ಳುಳ್ಳಿ ಹಸಿ ಶುಂಠಿ ಜಾಸ್ತಿ ಹಾಕ್ಕೋಬೇಕ್ರಿ. ಧನಿಯಾ ಪುಡಿ ಎರಡು ಸ್ಪೂನು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅಷ್ಟನ್ನು ಮಿಕ್ಸಿ ಜಾರ್ ಸೇರಿಸ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡ್ಬಿಟ್ಟು ನೈಸಾಗಿ ರುಬ್ಕೊಂಬರ್ತೀವಿ. ನೋಡಿ, ಮಸಾಲೆ ಪದಾರ್ಥ ನಾವು ತೋರಿಸಿದ್ವಲ್ಲ ಅದಷ್ಟು ರುಬ್ಕೊಂಡಿದ್ದೀವಿ. ಇದಕ್ಕೇನು ಹಾಕಿಲ್ಲ, ಈರುಳ್ಳಿ, ಅರಿಶಿನ. ಈರುಳ್ಳಿದೊಂದು ಮಿಸ್ ಆಗಿದೆ ವಿಡಿಯೋ. ನೋಡಿ, ಇವಾಗ ಸ್ಟವ್ ಹಚ್ಚಿಬಿಟ್ಟು ಒಂದು ಕುಕ್ಕರ್ ಇಟ್ಟು ಕುಕ್ಕರ್ಗೆ ಎಣ್ಣೆ ಸೇರಿಸಿದ್ದೇವೆ. ಮಟನ್ ಸಾಂಬಾರಿಗೆ ಎಣ್ಣೆ ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕಿದ್ರೆ ಎಣ್ಣೆ ಇದು ಕಬ್ಬಿನ ಅಂಶ ಇರುತ್ತೆ ಮಟನಲ್ಲಿ, ಅದಕ್ಕೋಸ್ಕರ ಎಣ್ಣೆ ಅಷ್ಟೊಂದು ಹಾಕ್ಬಾರ್ದು. ಇವಾಗ ಮಟನ್ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಉಪ್ಪು ಕೂಡ ಸೇರಿಸ್ತಾ ಇದ್ದೀವಿ. ಉಪ್ಪು ಇವಾಗ ಹಾಕಿದರೆ ಮಟನಿಗೆ ಚೆನ್ನಾಗಿ ಹಿಡಿಯುತ್ತೆ ಅಂತೇಳ್ಬಿಟ್ಟು ಮಟನ್ ಸ್ವಲ್ಪ ಎಣ್ಣೆಲಿ ಫ್ರೈ ಆದಮೇಲೆ ಈರುಳ್ಳಿದು ರುಬ್ಬಿದ್ವಲ್ಲ ಈರುಳ್ಳಿ ಮತ್ತು ಅರ್ಶಿನ ಪುಡಿ ಪೇಸ್ಟ್, ಅದು ಬೇರೆ ಏನು ಹಾಕಿಲ್ಲ ನಾವು ಅದಕ್ಕೆ. ನೋಡಿ, ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು ಅರ್ಶಿನದ್ದು. ಈ ರೀತಿ ಮಾಡ್ತಿರಲ್ಲ ನೀವು ಮಕ್ಕಳಿದ್ರೆ ಮನೆಯಲ್ಲಿ, ಸಣ್ಣ ಮಕ್ಕಳು, ಚಿಕ್ಕ ಮಕ್ಕಳು, ಒಂದು ವರ್ಷದ ಮಕ್ಕಳು, ಒಂದೂವರೆ ವರ್ಷದ ಮಕ್ಕಳಿದ್ರೆ, ಮತ್ತು ಎರಡು ವರ್ಷ ಮೂರು ವರ್ಷ ಮಟನೂ ಊಟ ಮಾಡ್ತಾರೆ. ಇದು ಕುದೀತೈತಲ್ಲ, ಚೆನ್ನಾಗಿ ಕುದ್ದಾಗ ಈ ರಸ ತೆಗೆದ್ಬಿಟ್ಟು ಬಿಸಿ ಅನ್ನಕ್ಕೆ ಹಾಕಿ ಊಟ ಮಾಡಿಸಿ ಮಕ್ಕಳಿಗೆ ತುಂಬ ಚೆನ್ನಾಗಿ ಊಟ ಮಾಡ್ತಾರೆ. ಮತ್ತು ಮಕ್ಳಿಗೆ ಒಳ್ಳೇದು ಕೂಡ. ಇದ್ರಾಗ ಮೂಳೆ ಎಲ್ಲ ಇರುತ್ತಲ್ಲ, ಕುದ್ದಿರುತ್ತಲ್ಲ, ಈ ರಸದಿಂದ ಮಕ್ಳಿಗೆ ಭಾಳ ಒಳ್ಳೇದು. ನೋಡಿ, ಇವಾಗ ಖಾರದ ಪುಡಿ ನಾವು ಎರಡು ಸ್ಪೂನಷ್ಟು ಖಾರದ ಪುಡಿ ತೊಗೊಂಡೀವಿ ಸಣ್ಣ ಸ್ಪೂನಿಂದ. ಇದು ಖಾರ ತುಂಬ ಇದೆ, ಅದಕ್ಕೆ ನಾವು ನೋಡ್ಕೊಂಡು ಹಾಕ್ಕೊಂಡಿದ್ದೀವಿ. ನಿಮ್ಮ ಮನೇಲಿ ಖಾರ ಎಷ್ಟು ಉಣ್ತಾರೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಖಾರ ಪುಡಿ ಹಾಕಿ ಕುದ್ದ ಮೇಲೆ ರುಬ್ಬಿರೋಂಥ ಮಸಾಲ ಸೇರಿಸಿ ನಮಗೆ ಸಾಂಬಾರು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ನೀರು ಸೇರಿಸ್ಕೋಬೇಕು. ನೀವು ಸಾಂಬಾರು ಸ್ವಲ್ಪ ಗಟ್ಟಿ ಕ್ವಾಂಟಿಟಿ ಬೇಕಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಇಲ್ಲ ಸಾಂಬಾರು ತಿಕ್ನೆಸ್ ಇನ್ನೂ ಸ್ವಲ್ಪ ಚೆನ್ನಾಗಿರ್ಬೇಕಂತಂದರೆ ಸ್ವಲ್ಪ ಹುರ್ಗಡ್ಲೆ ಸೇರಿಸ್ಕೊಳ್ಳಿ, ಒಂದು ಸ್ಪೂನಷ್ಟು ಹುರ್ಗಡ್ಲೆ ಸೇರಿಸ್ಕೊಳ್ಳಿ. ನೋಡಿ, ಉಪ್ಪು ಕೊನೆದಾಗ ಉಪ್ಪು ಸೇರಿಸ್ಬೇಕು. ಉಪ್ಪು ಖಾರ ಚೆಕ್ ಮಾಡ್ಕೊಂಡ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀವಿ. ನೋಡಿ, ಇದು ಒಂದು ಮೂರು ಸೀಟಿ ಕುಗ್ಗಿಸ್ಕೊಂತೀವ್ರಿ ನಾವು. ನೆಲ್ಲೆ ಮೂಳೆ ಎಲ್ಲ ಐತಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಬೇಯುತ್ತೆ ಅಂತೇಳ್ಬಿಟ್ಟು ಮೂರು ಸೀಟಿ ಕುಗ್ಗಿಸ್ಕೊಂಡಿದ್ದೀವಿ. ನೋಡಿ, ಸಾಂಬಾರು ಕೂಡ ರೆಡಿ ಆಯಿತು. ಮಟನ್ ಸಾರು ಎಷ್ಟು ಸಿಂಪಲಾಗಿ ಎಷ್ಟು ಬೇಗನೆ ರೆಡಿ ಮಾಡ್ಕೋಬೋದು.
ನೋಡಿ ಎಷ್ಟು ಸಖತ್ತಾಗಿ ಬಂದೈತೆ ಅಂತ ಹೇಳ್ಬಿಟ್ಟು. ಇನ್ನೊಂಚೂರು ಕುಕ್ಕರ್ ಓಪನ್ ಮಾಡಿ ಕುದಿಸಿದ್ರೆ ಇದು ಇನ್ನೊಂಚೂರು ಗಟ್ಟಿ ತಿಕ್ನೆಸ್ ಬರುತ್ತೆ ಸಾಂಬಾರು. ನಮಗಿನ್ನ ನೈಟೆಲ್ಲ ಊಟ ಮಾಡೋದು, ಹಂಗಾಗ್ಬಿಟ್ಟು ಇದು ಸರಿ ಹೋಗುತ್ತೆ ಅಷ್ಟೊತ್ತಿಗೆ ಅಂತೇಳಿ ನಾವು ಮಾಡಿದ್ದೀವಿ. ಈ ಥರನೇ ಇರ್ಬೇಕ್ರಿ ನಮ್ಮ ಮನೆಯಲ್ಲಿ, ಅದಕ್ಕೋಸ್ಕರ ಹಿಂಗೆ ಮಾಡಿದ್ದೀವಿ. ನೋಡಿ ಮಟನ್ ಕೂಡ ಚೆನ್ನಾಗಿ ಬೆಂದೈತಿ, ಸುಡ್ತೈತಿ, ಮುಟ್ಟೋಕ್ಕಾಗ್ತಿಲ್ಲ. ಈ ಥರ ಚೆನ್ನಾಗಿ ಬೆಂದಿದೈತೆ ನೋಡಿ ಮಟನ್ನು. ನೆಲೆ ಕೂಡ ಚೆನ್ನಾಗಿ ಬೆಂದಿದ್ದಾವೆ. ಇವಾಗ ನಾವು ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೀವಿ ನಿಮಗೆ ಸಾಂಬಾರು. ನೋಡ್ರಲ್ಲಿ ಇಷ್ಟು ಸಿಂಪಲ್, ಇಷ್ಟು ಬೇಗನೆ ಮಾಡ್ಕೋಬೋದು ಮಟನ್ ಸಾಂಬಾರು ಅಂತ ಹೇಳ್ಬಿಟ್ಟು. ಏನಿಲ್ಲ, ಹಸಿ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಸಾಂಬಾರು ಭಾಳ ಟೇಸ್ಟಾಗಿ ಬರ್ತೈತಿ. ಮತ್ತು ಧನಿಯಾ ಪುಡಿ ಮಿಸ್ ಮಾಡಬಾರ್ದು, ಧನಿಯಾ ಪುಡಿ ಕೂಡ ಹಾಕಬೇಕು. ಸರಿ, ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಕೊನೆ ತನಕ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.